Hi friends, welcome back to my YouTube channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಹತ್ರ ಇದೆ Maruti Suzuki S X four ಅಂತೇಳಿ ಒಂದು ಕಾರ್ ಇದೆ ಫ್ರೆಂಡ್ಸ್. ಯಾರ್ದು ಸ್ಕಿಪ್ ಮಾಡದೆ ಪ್ಲೀಸ್ ಈ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್, ಅಂದರೆ ನಿಮಗೆ ಅರ್ಥ ಆಗುತ್ತೆ. ಸೊ ಈ ಕಾರಿನ ಮಾಡಲ್ ಬಂದ್ಬಿಟ್ಟು ಎರಡು ಸಾವಿರದ ಒಂಬತ್ತು ಮಾಡಲ್ ಇದೆ. ಈ ಕಾರಿನ ಬಗ್ಗೆ ಪೂರ್ತಿ ಡೀಟೇಲ್ಸ್ ಈ ವಿಡಿಯೋದಾಗಿರ್ತದೆ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡ್ರಿ, ಹಾಗೆ ಒಂದು ಲೈಕ್ ಕೊಡ್ರಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೈಸ್, ಇವಾಗ ಕಾರ್ ನೋಡ್ಕೊಂಡು ಬರೋಣ. ಇನ್ನೊಂದು ಮಾತೇನಂದ್ರೆ ಫ್ರೆಂಡ್ಸ್, ಡೈರೆಕ್ಟಾಗಿ ಈ ಕಾರ್ ಇರೋ ಲೊಕೇಶನ್ಗೆ ಹೋಗಿ ಪೂರ್ತಿಯಾಗಿ ಕಾರ್ ಚೆಕ್ ಮಾಡಿ, ಹಾಗೆ ಪೇಪರ್ಸ್ ಕೂಡ ಕ್ಲಿಯರ್ ಇದೆಯೋ ಇಲ್ವೋ ಪೂರ್ತಿ ಚೆಕ್ ಮಾಡಿ ಫ್ರೆಂಡ್ಸ್. ಅಡ್ವಾನ್ಸ್ ಆಗಿ ಗೂಗಲ್ ಪೇ, ಫೋನ್ಪೇ ಯಾವುದೇ ಥರ ಮಾಡಬೇಡ್ರಿ ಫ್ರೆಂಡ್ಸ್. ಡೈರೆಕ್ಟ್ ಕಾರ್ ಇರೋ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿ ಚೆಕ್ ಮಾಡಿ, ಪೇಪರ್ಸ್ ಪೂರ್ತಿ ಕ್ಲಿಯರ್ ಇದೆಯೋ ಇಲ್ವೋ ಚೆಕ್ ಮಾಡಿ, ಆಮೇಲೆ ನಿಮ್ಮ ವ್ಯವಹಾರಕ್ಕೆ ನೀವು ಜವಾಬ್ದಾರರು. ಎಚ್ಚರಿಕೆ. ನೋಡ್ರಿ ಫ್ರೆಂಡ್ಸ್, ಇದು Maruti Suzuki S X four ಅಂತ ಇದೆ. ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಒಂಬತ್ತು ಮಾಡಲ್ ಐತ್ರಿ ಫ್ರೆಂಡ್ಸ್. ಗಾಡಿ ಅಂತೂ full condition and very good condition ಇದೆ. ನಾಲ್ಕು ಟೈರ್ಗಳು ಕೂಡ ಸ ಫುಲ್ ಕಂಡೀಷನ್ ಇದೆ ಫ್ರೆಂಡ್ಸ್, ಹೊಸವಾದ ನಾಲ್ಕು ಟೈರ್ಗಳು ಕೂಡ. ಇದು car location ಬಂದುಬಿಟ್ಟು Kundagol taluk, Dharwad ಜಿಲ್ಲಾ ಇದೆ. ಈ ಕಾರ್ ಇರೋದು gaudagi ಅಂತೇಳಿ ಒಂದು ಊರಿದೆ. ಆ ಊರಲ್ಲಿ ಈ Maruti Suzuki S X four ಇದೆ. ಸೊ ಯಾರಾದರೂ ಇಂಟ್ರೆಸ್ಟೆಡ್ ಇದ್ದರೆ ಮಾತ್ರ ಈ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂಥ ಓನರ್ ನಂಬರ್ ಇದೆ, ಆ ನಂಬರ್ಗೆ ಕಾಲ್ ಮಾಡಿ ಮಾತನಾಡಿ. ಸೊ ಕಾರಿನ ಪ್ರೈಸ್ ನೋಡಬೇಕಾದ್ರೆ ಓನರ್ ಹೇಳಿದ್ದಾರೆ ಎರಡು ಲಕ್ಷ ಎಂಬತ್ತು ಸಾವಿರ ಹೇಳಿದ್ದಾರೆ. ನೀವು ನಮ್ಮ ಚಾನಲ್ ಮುಖಾಂತರ, Riyaz bhai vlog channel ಮುಖಾಂತರ ಕರೆ ಮಾಡಿದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಸೊ ರನ್ನಿಂಗ್ ನೋಡಿದರೆ ಕಾರ್ ರನ್ನಿಂಗು ಏಯ್ಟಿ ತೌಸಂಡ್ ಎಂಬತ್ತು ಸಾವಿರ ಕಿಲೋಮೀಟ್ರ್ ರನ್ ಆಗಿದೆ. ಅದೇ ಥರ ಇದು ಕಾರ್ ಅಂತೂ ಫುಲ್ ಕಂಡೀಷನ್ ಇದೆ. ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು. ಈ ನಂಬರ್ಗೆ ಕಾಲ್ ಮಾಡಿ. ಆ್ಯಂಡ್ ನಿಮ್ಮದು ಕೂಡ ಯಾವುದೇ ವಾಹನ ಮಾರಾಟ ಮಾಡಬೇಕಿದ್ರೆ, ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ, ಜೆ ಸಿ ಬಿ ಆಗಲಿ, ಯಾವುದೇ ಥರದ ಕಾರ್ ಮಾರಾಟ ಮಾಡಬೇಕಿದ್ರೆ ಈ ನಮ್ಮ ವಾಟ್ಸಪ್ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸ್ಗಳನ್ನು ನಮ್ಮ ಈ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿ ಫ್ರೆಂಡ್ಸ್. ನಾವು ಅದನ್ನು ಯೂಟ್ಯೂಬ್ ಹಾಗೂ ಫೇಸ್ಬುಕ್ದಲ್ಲಿ ಅಪ್ಲೋಡ್ ಮಾಡ್ತೀವಿ. ಓಕೆ, ಯಾರೆಲ್ಲ ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಶೇಷ ಸೂಚನೆ ಏನಂದರೆ ಫ್ರೆಂಡ್ಸ್, ಅಡ್ವಾನ್ಸಾಗಿ ಗೂಗಲ್ ಪೇ, ಫೋನ್ಪೇ ಮಾಡಬೇಡಿ. ಸೊ ಕಾರ್ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿರಿ ಫ್ರೆಂಡ್ಸ್. ಈ ಕಾರ್ ಲೊಕೇಶನ್ ಇರುವುದು gaudagi ಅಂಥೇಳಿ ಒಂದು ಊರಿದೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೆ tata, bye bye, take care, love you, bye.